Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೇಕು?
ಗಿಲ್ಲಿ.
ಗಿಲ್ಲಿ. ಗಿಲ್ಲಿ ಚೆನ್ನಾಗಿ ಆಡ್ತವ್ರ?
ತುಂಬಾ ಚೆನ್ನಾಗ್ ಆಡ್ತಾರೆ.
ಬಟ್ ಹೊರಗಡೆ ಎಲ್ಲ ಗಿಲ್ಲಿ ಗಿಲ್ಲಿ ಅಂತಿದ್ದಾರೆ, ಒಳಗಡೆಗೆ ಗಿಲ್ಲಿನ ಒಂಥರ ಟಾರ್ಗೆಟ್ ಮಾಡೋ ತರ ಮಾಡ್ತಿದ್ದಾರೆ, ಏನಂತೀರಾ?
ಹ್ಮ್. ಹೌದು, ಮಾಡ್ತಾರೆ.
ಹಾಗಾಗಿ ಆ, ಒಳಗಡೆಗೆ ಯಾರಿಗೂ ಇಷ್ಟ ಆಗಲ್ಲ ಅಂತೀರಾ ಗಿಲ್ಲಿ?
ಒಳಗಡೆ ಇಷ್ಟ ಆಗುತ್ತೆ, ಆ ರೇಗಿಸ್ತಾನಲ್ಲ ಅಂತ ಹಾಗ್ ಮಾಡ್ತಾರೆ ಅಷ್ಟೆ.
ಆ ತರ ಮಾಡ್ತಾರಂತ. ಗಿಲ್ಲಿಗೆ ಕಾಂಪಿಟೇಟರ್ ಅಂದ್ರೆ ಯಾರು ಅಂತೀರಾ?
ಅಶ್ವಿನಿ.
ಅಶ್ವಿನಿ ಗೌಡ. ಅವ್ರನ್ನ ಯಾವಾಗ್ಲೂ ರೇಗಿಸ್ತಾನೆ ಇರ್ತಾರಲ್ವಾ, ಏನಂತೀರಾ?
ಹೌದು, ಚೆನ್ನಾಗಿರುತ್ತೆ ನೋಡಕ್ಕೆ.
ಚೆನ್ನಾಗಿರುತ್ತೆ.
ಹಾ.
ಆ, ಗಿಲ್ಲಿ ಜೊತೆಗೆ ಕಾವ್ಯ ಇರ್ತಾರೆ, ಕಾವ್ಯ ಬಕೆಟ್ ಅಂತಾರೆ, ಆ ತರ ಇಲ್ಲ.
ಇಲ್ಲ ಇಲ್ಲ, ಅವ್ರು ಸುಮ್ನೆ ಅವ್ರನ್ನ ರೇಗ್ಸಕ್ಕೋಸ್ಕರ ಹಂಗೆ ಹೇಳ್ತಾರಷ್ಟೇ.
ಅಂದ್ರೆ ಇಬ್ರು ಬೆಸ್ಟ್ ಫ್ರೆಂಡ್ ಅಂತೀರಾ ಅವರು?
ಹಾ, ಚೆನ್ನಾಗಿದೆ ಅವ್ರಿಬ್ರು ನೋಡ್ಬೇಕಾದ್ರೆ.
Okay, thank you. ಚೆನ್ನಾಗಿದ್ದಾರೆ. Thank you sir.
Thank you.
Bigg Boss ನೋಡ್ತಿದ್ರಾ?
ಬಿಗ್ ಬಾಸ್ ನೋಡ್ತಾ ಇದ್ದೀವಿ.
ಓಕೆ.
ಅಲ್ಲಿ ನಮ್ಗೆಲ್ಲರಿಗೂ ಅಚ್ಚುಮೆಚ್ಚಿನ ಪ್ರಿಯ ನಟ ಗಿಲ್ಲಿ ಗೆಲ್ಲಬೇಕು.
ಹ್ಮ್ ಗಿಲ್ಲಿ.
ಗಿಲ್ಲಿ ಆ ಚೆನ್ನಾಗ್ ಆಡ್ತಾವ್ರೆ ಅವರು, ಬಹಳ ಆಕ್ಟಿವ್ ಆಗಿದ್ದಾರೆ.
ಗಿಲ್ಲಿ ಚೆನ್ನಾಗ್ ಆಡ್ತಾವ್ರ?
ಮತ್ತೆ ಹಲವಾರು ಕಾಮಿಡಿ ಶೋ ಅಲ್ಲಿ ಕೊಡ್ತಾ ಇದ್ದಾರೆ.
ಹೌದು.
ಅವ್ರಿಗೆ ಯಶಸ್ಸು ಆಗ್ಬೇಕಂತ ಕೇಳ್ಕೊತಾ ಇದ್ದೀವಿ.
ಓಕೆ, ಅಂದ್ರೆ ಅವರು ಅವರು ಮಸ್ತಾಗಿ ಆಡೋದ್ರಿಂದ ಅವರೇ ವಿನ್ನರ್ ಆಗ್ಬೇಕು.
ಗಿಲ್ಲಿ ಆ ಅವರೇ ವಿನ್ನರ್ ಆಗ್ಬೇಕು.
ಓಕೆ, ಅವ್ರ ಕಾಂಪಿಟೇಟರ್ ಯಾರಿಲ್ಲ ಅಂತೀರಾ?
ಗಿಲ್ ಯಾರು ಸರ್ ಕಾಮಿಟೇಟೆಡ್ ಇರ್ಬೋದು, ಬಟ್ ವೋಟಿಂಗ್ ಅಲ್ಲಿ ಕೌಂಟಿಂಗ್ ಮಾಡಿದಾಗ ಗಿಲ್ಲಿನೇ ಸ್ಟ್ಯಾಂಡರ್ಡ್.
ಹಾ, ಅಷ್ಟೇ, ಅದು ಬಿಟ್ಟು ಯಾರಿಲ್ಲ.
ಓಕೆ, ಎರಡು ಅದೇ ಕಾಲ ನಟರು ಇದ್ದಾರೆ ಹಲವಾರು, ಅದರಲ್ಲಿ ಪ್ರತಿಭಾವಂತ ನಟ ಗಿಲ್ಲಿ.
ಹ್ಮ್ ಗಿಲ್ಲಿ ಅವರೇ ವಿನ್ ಆಗ್ತಾರೆ.
ಆ ಅವರೇ ಇನ್ನಾಗ್ಬೇಕು.
ಓಕೆ, ಅಂದ್ರೆ ಅವ್ರದ್ದು ಕಾಮಿಡಿ ನೋಡಕ್ ನೋಡಕ್ ಚೆನ್ನಾಗಿರುತ್ತಾ ಅಂತ ಬಿಗ್ ಬಾಸ್ ಅಲ್ಲಿ?
ಸೂಪರ್ ಆಗಿರ್ತದೆ ಸರ್. ಅವ್ರ ಮಾತು, ಅವರ ಆಕ್ಟಿಂಗು, ಅವರ ನಡವಳಿಕೆಗಳು ಯಾವ್ಯಾವಲು ಖುಷಿ ಖುಷಿಯಾಗಿರ್ತಾರೆ.
ಹಾ ಹಾ ಹಾ
ಆದ್ರಿಂದ ಗಿಲ್ಲಿ ಗೆಲ್ಲಬೇಕು.
ಗೆಲ್ಬೇಕು. Thank you. Kannada Bigg Boss ನೋಡ್ತೀರಾ?
ಹಾಂ, ನೋಡ್ತಾ ಇದ್ದೀವಿ ಸರ್.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೇಕು?
ನಮಗೆ ಗಿಲ್ಲಿನೇ.
ಗಿಲ್ಲಿ.
ಗಿಲ್ಲಿ
ಎಲ್ರು ಗಿಲ್ಲಿ ಗಿಲ್ಲಿನ ಅಂತಾರಲ್ವ, ಯಾಕೆ ಅಂತ?
ಅಂದರೆ ಚೆನ್ನಾಗೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ, ಅದಕ್ಕೋಸ್ಕರ.
ಓಕೆ, ಅದಕ್ಕೆ ಹಾಗಾಗಿ ಗಿಲ್ಲಿನ ಆಗ್ಬೇಕು.
ಹ್ಞೂ, ಗಿಲ್ಲಿನೇ ಆಗಬೇಕು ಸರ್.
ಓಕೆ, ಯಾರು ಚೆನ್ನಾಗ್ ಆಡಲ್ಲ ಅಂತ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸಲ್ಲಿ ಈಗೆಲ್ಲ ಚೆನ್ನಾಗಿ ಆಡ್ದಿದ್ದವರೆಲ್ಲ ಬಂದ್ಬಿಟ್ಟಿದ್ದಾರೆ ಬಂದ್ಬಿಟ್ಟಿದ್ದಾರೆ.
ಆಚೆ ಬಂದ್ಬಿಟ್ಟಿದ್ದಾರೆ. ಈ ವಾರ ಯಾರು ಹೋಗ್ಬೋದು ಅಂತೀರಾ?
ಈ ವಾರ ಅಶ್ವಿನಿ.
ಅಶ್ವಿನಿ ಗೌಡ ಹೋಗ್ಬೋದಾ?
ಹ್ಞೂ ಹ್ಞೂ
ಅಂದ್ರೆ ಈಗ ಗಿಲ್ಲಿ ಜೊತೆಗೆ ಯಾರು ಕಾಂಪಿಟೇಟರ್ ಅಂತೀರಾ?
ಹ್ಞೂ ಗಿಲ್ಲಿ ಜೊತೆಗೆ ಅವ್ರ ಜೊತೆಗೆ ಯಾರು ಇಷ್ಟ?
ಯಾರಿಲ್ಲ.
ಹ್ಞೂ,
ಓಕೆ, ಗಿಲ್ಲಿ ಜೊತೆ ಕಾವ್ಯ ಯಾವಾಗ್ಲೂ ಇರ್ತಾರಲ್ವಾ, ಅವ್ರ ಜೋಡಿ ಹೇಗಿದೆ?
ಹಾಂ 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 ಹೌದು. ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ ಹೌದು
ಅವರು ರಾಘುಗೆಲ್ಲ ರೇಗಿಸ್ತಾ ಇರ್ತಾರಲ್ವಾ ಗಿಲ್ಲಿ, ಚೆನ್ನಾಗಿದೆ ಅದೆಲ್ಲ.
ಹೌದೌದು ಹೌದು, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
Thank you. Bigg Boss ನೋಡ್ತೀರಾ?
ಹೌದು ಸರ್.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಆ ಗಿಲ್ಲಿ ನಟ ಆಗ್ಬೇಕು ಸರ್.
ಗಿಲ್ಲಿ ನಟ. ಯಾಕೆ ಗಿಲ್ಲಿ ನಟ ಆಗ್ಬೇಕು ಅಂತ?
ಅವ್ರು ಏನಿದ್ರು ನ್ಯಾಚುರಲ್ ಆಗಿ ಆಕ್ಟ್ ಮಾಡೋದು, ಮತ್ತೆ ಯಾವುದೇ ರೀತಿಯಂತ ವೈಮನ್ ಆ, ಯಾವುದೇ ಒಂದು ಸ್ಪರ್ಧೆಗಳಿಗೆ ಪ್ರತಿಸ್ಪರ್ಧೆಗೆ ಆಟ ಆಡ್ತಾರೆ ವಿನ ಅವ್ದು ಯಾವುದೇ ಒಂದು ಕೆಟ್ಟ ವಿಚಾರನಿಂದ ಅವ್ರಿಗೆ ಯಾವ್ದು ಇನ್ನೊಬ್ರಿಗೆ ಅನ್ಯಾಯ ಮಾಡಲ್ದಂಗ ಆಟದ ಗೇಮ್ ರೂಲ್ಸ್ ಪ್ರಕಾರ, ನಿಯಮದ ಪ್ರಕಾರ, ಬಿಗ್ ಬಾಸ್ ನಿಯಮದ ಪ್ರಕಾರ ಆಡ್ತಾರ.
ಹೌದು,
ಜೊತೆಗೆ ಎಲ್ಲಾ ಜನಾಂಗದ ಒಂದು ಯುವಕರು ಹಿಡಿದು ವಯಸ್ಸಾದವರು ಹಿಡಿದು ಎಂಟರ್ಟೈನ್ಮೆಂಟ್ ಕೊಡ್ತಾರ. ದಯವಿಟ್ಟು ಕರ್ನಾಟಕದ ಜನಸಂಖ್ಯೆ ಜ- ಜನರಲ್ಲಿ ನಾನ್ ಮನವಿ ಮಾಡ್ಕೋದ್ರ ರಿಕ್ವೆಸ್ಟ್, ಹೆಚ್ಚಿನ ಓಟು ಗಿಲ್ಲಿ ಅವರಿಗೆ ಹಾಕೋದ್ರ ಮುಖಾಂತರ ನಮ್ಮ ಭಾಗದ ಒಂದು ಹುಡುಗನಿಗೆ ಜಯ ಆಗಲಿ ಅಂತ ನಾವು ಬಯಸ್ತೀವಿ.
Thank you.
Okay sir, ನಮಸ್ತೆ.
ಓಕೆ ಸರ್, ನಿಮ್ಮ ಹೆಸರು?
ಚನ್ವೀರ್ ಕಣಿಗೆ ಅಂತ ಸರ್, ತಾಲೂಕು ಚಿತ್ತಾಪುರ, ಜಿಲ್ಲಾ ಕಲಬುರಗಿ.
ಬಿಗ್ ಬಾಸ್ ನೋಡ್ತಿದ್ದೀರಾ?
ನೋಡ್ತೀನಿ ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿ.
ಗಿಲ್ಲಿ.
ಹ್ಮ್.
ಗಿಲ್ಲಿ ಚೆನ್ನಾಗಿ ಆಡ್ತಿದಾರಾ?
ಓ ಮಸ್ತ್.
ಪಕ್ಕ ಅವರೇ ವಿನ್ನರ್ ಅಂತೀರಾ ಈ ಸ- ಈ ಸೀಸನ್?
ಹ್ಮ್.
ಎಂಟರ್ಟೈನ್ಮೆಂಟ್ ಎಲ್ಲ ಹೇಗ್ ಮಾಡ್ತಾರೆ?
ಚೆನ್ನಾಗ್ ಮಾಡ್ತಾರೆ, ನೋಡ್ಬೋದು.
ಚೆನ್ನಾಗಿ ಮಾಡ್ತಾರೆ. Okay, thank you ma'am. Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಓಕೆ, ನಿಮ್ ಫೇವ್ರೇಟ್ ಯಾರು?
ನಮ್ಮ ಫೇವ್ರೇಟ್ ಬಂದು ರಕ್ಷಿತಾ.
ರಕ್ಷಿತಾ ಶೆಟ್ಟಿ. ಯಾಕೆ?
ಯಾಕಂದ್ರೆ ಅವ್ರು ಕರೆಕ್ಟ್ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಾರೆ, ಎಲ್ಲರಿಗೂ ಕರೆಕ್ಟ್ ಆಗಿ ಹೇಳ್ತಾರೆ, ರೀಸನ್ಸ್ ಕರೆಕ್ಟ್ ಆಗಿ ಕೊಡ್ತಾರೆ.
ಓಕೆ, ಹಂಗ ಹಾಗಾಗಿ ಅವರೇ ವಿನ್ನರ್ ಆಗ್ಬೇಕಾ ಅಥವಾ?
ಹೌದು, ಅವರೇ ಆಗ್ಬೇಕು ವಿನ್ನರ್.
ಓಕೆ, ಅಂದ್ರೆ ಟಾಪ್ ಟು ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ರಕ್ಷಿತಾ. ಟಾಪ್ ಟೂ ಅಲ್ಲಿ ರಕ್ಷಿತಾ, ಗಿಲ್ಲಿ.
ರಕ್ಷಿತಾ, ಗಿಲ್ಲಿ.
ಗಿಲ್ಲಿ.
ಓಕೆ, ಕಾವ್ಯ?
ಕಾವ್ಯ. ಕಾವ್ಯ ಇಲ್ಲ ಇಲ್ಲ ಇಲ್ಲ.
ಕಾವ್ಯ ಇಲ್ಲ. ಗಿಲ್ಲಿ ಆಟ ಹೇಗಿದೆ?
ಗಿಲ್ಲಿ ಚೆನ್ನಾಗ್ ಆಡ್ತಾರೆ, ಕಾಮಿಡಿ ಚೆನ್ನಾಗ್ ಮಾಡ್ತಾರೆ, ಎಲ್ಲಾರ್ಗು ಉರಿಸ್ತಾರೆ ಚೆನ್ನಾಗಿ.
ಹಾ ಹಾ ಚೆನ್ನಾಗಿದೆ.
ಚೆನ್ನಾಗ್ ಮಾಡ್ತಾರೆ.
ಹಾಗಾಗಿ ಅಣ್ಣ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ.
ನೋಡಲ್ಲ ನಾವು.
ಯಾಕೆ?
ಇಲ್ಲೇ ಟೈಮ್ ಇದೆ, ಮನೆ ನೋಡಕ್ಕಲ್ಲ ನಾವು.
ಅಂದ್ರೆ ಈ ಸೀಸನ್ ಚೆನ್ನಾಗಿಲ್ಲ ಅಂತ ನೋಡ್ತಿಲ್ಲ ಅಥವಾ ಹೇಗೆ?
ನಾವು ಗೊತ್ತಿಲ್ಲ ಸರ್, ನೋಡಿಲ್ಲ, ನೋಡ್ತಲ್ಲ ನಾವು.
ನೋಡ್ತಾನೆ ಇಲ್ಲ ಬಿಗ್ ಬಾಸ್?
ನೋಡ್ತಲ್ಲ ನಾವು.
ಯಾವ ಕನ್ನಡದಲ್ಲಿ ಯಾವ ಸೀಸನ್ ನೋಡಿಲ್ವಾ?
ಮಾಮೂಲಿ ನ್ಯೂಸ್ ನೋಡ್ತೀವಿ, ನ್ಯೂಸು ಮಾಮೂಲಿ ಕಾಮಿಡಿ ಗಿಮಿಡಿ ನೋಡ್ತೀವಿ ಅಷ್ಟೇ ಅಣ್ಣ.
ಹ್ಮ್ ಅಷ್ಟೇ.
ಮತ್ತೆ ನೋಡ.
ಬೆ- ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಓಕೆ, ಗಿಲ್ಲಿ.
ನಮ್ಗೆ ಗಿಲ್ಲಿ ಇಷ್ಟ. ಗಿಲ್ಲಿ ವಿನ್ ಆಗ್ಬೇಕು ಅಂತ ಇಷ್ಟ.
ಓಕೆ ಮ್ಯಾಮ್, ನಿಮಗೆ?
ನಮ್ಗೂ ಕೂಡ ಗಿಲ್ಲಿ ವಿನ್ ಆಗ್ಬೇಕು ಅಂತ ಇಷ್ಟ.
ಗಿಲ್ಲಿ ಚೆನ್ನಾಗಿ ಆಟ ಆಡ್ತಿದಾರಾ?
ಹಾ, ಎಸ್ ಸರ್.
ಸೂಪರ್ ಆಗಿ ಆಟ ಆಡ್ತಿದ್ದಾರೆ.
ಎಸ್, ಸೂಪರ್.
ಮ್ಯಾಮ್ ನೀವು?
ತುಂಬಾ ಚೆನ್ನಾಗಿ ಆಡ್ತಾ ಇದಾರೆ, ಗಿಲ್ಲಿ ಸರ್ ವಿನ್ ಆಗ್ಬೇಕು ಅಂತ ಹೇಳಿ.
ಮ್ಯಾಮ್ ನೀವು?
ತುಂಬಾ ಚೆನ್ನಾಗಿ ಬರ್ತಾ ಇದೆ ಬಿಗ್ ಬಾಸ್. ಕಾವ್ಯ, ಗಿಲ್ಲಿ ವಿನ್ ಆಗ್ಬೇಕು.
ಅಂದ್ರೆ ಅವ್ರಿಬ್ರದ್ದು ಕಾಂಬಿನೇಷನ್ ಹೇಗಿದೆ?
ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
Thank you. ಅಣ್ಣ, ಕನ್ನಡ ಬಿಗ್ ಬಾಸ್ ನೋಡ್ತಿದ್ದೀರಾ?
ಎಸ್, ನೋಡ್ತೀವಿ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು ಅಂತೀರಾ?
ಗಿಲ್ಲಿ ನಟ.
ಗಿಲ್ಲಿ.
ಎಸ್.
ಗಿಲ್ಲಿ ಎಂಟರ್ಟೈನ್ಮೆಂಟ್ ಹೇಗಿದೆ?
ಸೂಪರ್ ಆಗಿದೆ.
ಸೂಪರ್ ಆಗಿದೆ. ಅಂದ್ರೆ
ಇಲ್ಲಿ ಗಿಲ್ಲಿ ಕಾವ್ಯ ಜೋಡಿ ಅಂತೂ ಹೇಳಂಗೇನಿಲ್ಲ.
ಅಂದ್ರೆ ಈಗ ಗಿಲ್ಲಿಗೆ ಕಾಂಪಿಟೇಟರ್ ಯಾರು ಇಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಯಾರು ಇಲ್ಲ.
ಯಾರು ಇಲ್ಲ.
ಗಿಲ್ಲಿಂದನೇ ಅದು ಸೀಸನ್ ಟ್ವೆಲ್ ನಡೆದಿರೋದು.
ಅಂದ್ರೆ ಗಿಲ್ಲಿ ಇಲ್ಲ ಅಂದ್ರೆ ಈ ಸೀಸನ್ ಯಾರು ಅಷ್ಟೊಂದು ನೋಡ್ತಿರ್ಲಿಲ್ಲ, ನೋಡಂಗಿಲ್ಲ ಅಂತೀರಾ?
ಅದ್ರ ಬಗ್ಗೆ ಯಾವ ಡೌಟೇ ಇಲ್ಲ. ಏ ನೋಡಂಗೆ ಇಲ್ಲ. ಈ ಸೀಸನ್ ಅಲ್ಲಿ ಯಾರು ಫೇವರೇ ಇಲ್ಲ.
ಓಕೆ ಓಕೆ, ಈಗ ರಕ್ಷಿತಾ ಇದ್ದಾರೆ ಮತ್ತೆ ಅಶ್ವಿನಿ ಇದ್ದಾರೆ, ಅವ್ರ ಬಗ್ಗೆ?
ಎಸ್. ಅವ್ರಿಗೇನ್ ಕಾಂಪಿಟೇಟರ್ ಯಾರಲ್ಲ.
ಯಾರಲ್ಲ.
ಆ ತರ ಎಂಟರ್ಟೈನ್ಮೆಂಟ್ ಯಾರ್ದು ಇಲ್ಲ. ಯಾಕಂದ್ರೆ ರಿಯಾಲಿಟಿ ಶೋ ಅಂದ್ರೆ ಒಂಥರ ಅವ್ರ ಜೀವನದಲ್ಲಿ ಯಾವ ರೀತಿ ರಿಯಲ್ ಆಗಿ ಬದುಕ್ತಾರೆ ಅದನ್ನೇ ಎಲ್ಲಿ ತೋರಿಸ್ಬೇಕು.
ಹೌದು.
ಅದಕ್ಕೆ ರಿಯಾಲಿಟಿ ಶೋ ಅಂತ ಕೇಸಿಂದ ಕರೆಯೋದು ಅಲ್ವಾ? ಇವರು ಯಾಕೆ ಮಾಡ್ತಾರೆ ಎಲ್ಲರೂ ಬಂದಲ್ಲಿ ಹೊರಗಡೆ ಇರೋದೊಂದು, ಬಟ್ ಅಲ್ಲಿ ಸೋನ್ಯಾಗ ಬಂದ್ ಕೇಸಿಂದು ಯಾಕೆ ಮಾಡಿ ಬದುಕ್ತಿದ್ದಾರೆ ಅವರು.
ಹಾ,
ಸೊ ಅದು ರಿಯಾಲಿಟಿ ಶೋ ಅನ್ನಲ್ಲ ಅದಕ್ಕೆ.
ಬಟ್ ಗಿಲ್ಲಿ ರಿಯಲ್ ಆಗಿದ್ದಾರೆ ಅಂತೀರಾ?
ಎಸ್, ಗಿಲ್ಲಿನೇ ವಿನ್ ಆಗೋದು ಎಷ್ಟೊತ್ತಿಗೆ.
ಗಿಲ್ಲಿನೇ ಗಿಲ್ಲಿನೇ ವಿನ್ ಆಗೋದು.
ಗಿಲ್ಲಿ ಒಂದ್ ವೇಳೆ ವಿನ್ ಆಗ್ಲಿಲ್ಲ ಅಂದ್ರೆ ಯಾರು ಬಿಗ್ ಬಾಸ್ ಮುಂದೆ ನೋಡಂಗಿಲ್ಲ.
ಹಾ, ನೋಡಲ್ಲ.
ಎಸ್.
ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತಿದ್ರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು?
ಗಿಲ್ಲಿ.
ಗಿಲ್ಲಿ.
ಗಿಲ್ಲಿ ನಟ.
ಅಂದ್ರೆ ಗಿಲ್ಲಿ ಚೆನ್ನಾಗಿ ಆಟ ಆಡ್ತಿದಾರಾ?
ಹಾ, ಚೆನ್ನಾಗಿ ಆಟ ಆಡ್ತಾರಲ್ಲ.
ಚೆನ್ನಾಗಿ ಆಟ ಆಡ್ತಿದಾರೆ.
ಹಾ, ಪಕ್ಕಾ ಹಂಡ್ರೆಡ್ ಅಂಡ್ ಪರ್ಸೆಂಟ್.
ಪಕ್ಕ ಅವರೇ ವಿನ್ನರ್ ಈ ಸರಿ? ಕಾಂಪಿಟೇಟರ್ ಯಾರು ಇಲ್ಲ ಅವರಿಗೆ,
ಆ ಅವ್ನ ಮುಂದೆ ನಿಲ್ಲಕ್ಕೂ ಆಗಲ್ಲ ಯಾರಿಗೂ.
ನಿಲ್ಲಕ್ಕೂ ಆಗಲ್ಲ.
ಆಗಲ್ಲ.
ಆ, ಗಿಲ್ಲಿ ಬಗ್ಗೆ ಏನಂತೀರಾ?
ಗಿಲ್ಲಿ ಬಿಗ್ ಬಾಸ್ ಅಲ್ಲಿ ಇಲ್ಲ ಅಂದ್ರೆ ಎಲ್ರು ಗಿಲ್ಲಿ ಸೇರ್ಕೊಂಡ್ ಬಿಡ್ತಾರೆ.
ಅಂದ್ರೆ ಎಂಟರ್ಟೈನ್ಮೆಂಟ್ ನಡೀತಿರೋದು ಗಿಲ್ಲಿಯಿಂದ.
ಹ್ಮ್, ಗಿಲ್ಲಿಯಿಂದಾನೆ. ಗಿಲ್ಲಿ.
ಬಿಗ್ ಬಾಸ್ ನಡೀತಿರೋದು ಗಿಲ್ಲಿನ?
ಗಿಲ್ಲಿನೇ. ಗಿಲ್ಲಿ ಇಲ್ಲ ಅಂದ್ರೆ ಬಿಗ್ ಬಾಸ್ ಇಲ್ಲ.
ಈ ಸೀಸನ್ ಅಷ್ಟೊಂದು ಚೆನ್ನಾಗಿರ್ತಿರ್ಲಿಲ್ಲ.
ಈ ಸೀಸನ್ ಅಷ್ಟೇ.
ಈ ಸೀಸನ್ ಅಲ್ಲಿ ಗಿಲ್ಲಿ ಇಲ್ಲ ಅಂದ್ರೆ ಎಲ್ರು ಗಲ್ಲಿ ಸೇರ್ಕೊಂಡ್ ಬಿಡ್ತಾರೆ ಅಷ್ಟೇ.
ಅಷ್ಟೇ. ಓಕೆ ಬ್ರೋ, ಬಿಗ್ ಬಾಸ್ ನೋಡ್ತೀರಾ?
ಹಾ, ನಿಜ ನೋಡ್ತೀವಣ್ಣ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು?
ಗಿಲ್ಲಿ ನಟ.
ಗಿಲ್ಲಿ.
ಗಿಲ್ಲಿ ಗಿಲ್ಲಿ ಫುಲ್ ಗಿಲ್ಲಿ.
ಫುಲ್ ಗಿಲ್ಲಿದೆ ಅವ ಅಂತೀರಾ ಈ ಸರಿ?
ಅಶ್ವಿನಿ ಗೌಡ ಉರ್ಸ್ತಾನಲ್ಲ, ಗಿಲ್ಲಿ ನಟನೇ ವಿನ್ ಆಗೋದು.
ಹಾ, ಅಂದ್ರೆ ಅಶ್ವಿನಿ ಗೌಡ ನುರ್ಸೋದು ಸಖತ್ತಾಗಿರ್ತಾನ?
ಸಖತ್ತಾಗ್ ಕಾಣ್ತಾನಲ್ಲ, ಅದಕ್ಕೆ.
ಸಖತ್ತಾಗಿರುತ್ತೆ. ಓಕೆ, ಗಿಲ್ಲಿ ಗಿಲ್ಲಿಂದ ಅಂದ್ರೆ
ಹೌದು, ಬಿಗ್ ಬಾಸ್ ನಡೀತಾ ಇರೋದು ಅವನಿಂದ ಇವಾಗ, ಗಿಲ್ಲಿಯಿಂದಾನೆ. ಎಂಟರ್ಟೈನ್ ಎಂಟರ್ಟೈನ್ಮೆಂಟ್ ಅಷ್ಟು ಕೊಡ್ತಾನಲ್ಲ ಅವನು.
ಮ್ಯಾಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ? ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿ.
ಗಿಲ್ಲಿ. ಗಿಲ್ಲಿ ಚೆನ್ನಾಗಿ ಆಡ್ತಾವ್ರ?
ಹಾ, ಆಡ್ತವ್ರೆ.
ಓಕೆ, ಗಿಲ್ಲಿ ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಆ, ಗಿಲ್ಲಿ, ಕಾವ್ಯ, ರಕ್ಷಿತಾ.
ರಕ್ಷಿತಾ. ಓಕೆ, ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ರಾಶಿಕಾ.
ರಾಶಿಕಾ. ಯಾಕೆ?
ಓವರ್ ಆಕ್ಟಿಂಗ್ ಜಾಸ್ತಿ.
ಓವರ್ ಆಕ್ಟಿಂಗ್ ಜಾಸ್ತಿ, ಹಾಗಾಗಿ ಅವ್ರು ಬಿಗ್ ಬಾಸ್ ಅಲ್ಲಿ ಇರ್ಬಾರ್ದಾ?
ಇರ್ಬಾರ್ದು.
ಈ ವಾರ ಯಾರು ಹೋಗ್ಬೋದು?
ಹ್ಮ್ ಗೊತ್ತಿಲ್ಲ.
ಹಾಯ್, ಲಾಸ್ಟ್ ನಿಮ್ದು ಒಂದು ವಿಡಿಯೋ ಫುಲ್ ವೈರಲ್ ಆಗಿತ್ತು, one point eight seven million ಹೋಗಿದೆ.
ಹಾಯ್, Thank you.
ಹೇಗಿತ್ತು?
ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ. ನನ್ನ ಫ್ರೆಂಡ್ಸ್ ನಂಗೆ ಶೇರ್ ಮಾಡಿದ್ರು. ಅನ್ನ ಅಗೇನ್ ಹೇಳ್ತೀನಿ, ಹಚ್ಚಿದಾಗ ಸಪೋರ್ಟ್ ಮಾಡಿ, ಅವ್ರನ್ನ ವಿನ್ ಮಾಡಿಸಿ ಪ್ಲೀಸ್. ತುಂಬಾ ಇನ್ನೋಸೆಂಟ್ ಹುಡುಗಿ, ಬಕೆಟ್ ಸಪೋರ್ಟ್ ಮಾಡಲೇಬೇಡಿ. Thank you.
ಅಲ್ಲ, ರಕ್ಷಿತಾಗೆ ನೀವು ಸಪೋರ್ಟ್ ಮಾಡಿ ಅಂದಿದ್ದಕ್ಕೆ ಸೆಲೆಬ್ರಿಟಿ ಸೆಲೆಬ್ರಿಟೀಸ್ ಕೂಡ ನಿಮ್ ವಿಡಿಯೋನ ಲೈಕ್ ಮಾಡಿದ್ರು ಗೊತ್ತಾ?
ಗೊತ್ತಿಲ್ಲ ಸರ್, ನೋಡಿಲ್ಲ, ನೋಡ್ತೀನಿ. Thank you sir, ನಿಮ್ಗೆ ತುಂಬಾ thank you. ನಿಮ್ ಚಾನಲ್ ಹೆಸರೇನು?
Amith Adda.
Amit ಅಡ್ಡಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.
Thank you. Bigg Boss ನೋಡ್ತೀರಾ? ಯಾರು ವಿನ್ನರ್ ಆಗ್ಬೇಕು? ಓಕೆ, ಇದು
ಯಾರು ವಿನ್ನರ್ ಆಗಿತ್ತು?
ಇರು ಒಂದ್ ನಿಮಿಷ, ಅವ್ನು ಹೇಳ್ತೇನೆ ಆಮೇಲೆ ನಿಮ್ಗೆ. ಬಿಗ್ ಬಾಸ್ ನೋಡ್ತಿದ್ದೀರಾ?
ನೋಡ್ತೀನಿ ಬ್ರೋ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಆಗ್ಬೇಕು?
ಚೆನ್ನಾಗಿ ಆಡ್ತಾನಲ್ಲ.
ಗಿಲ್ಲಿ ಚೆನ್ನಾಗಿ ಆಡ್ತಾನೆ.
ಎಲ್ಲರೂ ಟಕ್ಕರ್ ಕೊಡ್ತಾ ಅವನೇ.
ಅವನೇ ಅವ್ನು ಚೆನ್ನಾಗಿ ಆಡಲ್ಲ ಅಂತಾರೆ ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ.
ಯಾವನ್ ಹೇಳಿದ್ದು?
ಹಾ, ಬಿಗ್ ಬಾಸ್ ಮನೆ ಒಳಗಡೆ ಎಲ್ಲ ಚೆನ್ನಾಗಿ ಆಡ್ತಾನೆ.
ಏ, ಅವ್ನು ಚೆನ್ನಾಗ್ ಆಡ್ತಾನೆ ಬ್ರೋ.
ಆ, ಗಿಲ್ಲಿ ಜೊತೆಗೆ ಒಬ್ರು ಇರ್ತಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಕಾವು.
ಹಾವು ಹೇಗಿದೆ ಅವ್ರ ಜೋಡಿ?
ಏ, ಅವ್ರ ಮದುವೆ ಆಗ್ಬೇಕಪ್ಪ. ಫಸ್ಟ್ ಮದುವೆ ಮಾಡಿಸ್ಬಿಡ್ಬೇಕು ಅವ್ರಕ.
ಫಸ್ಟ್ ಮದುವೆ ಮಾಡಿಸ್ಬೇಕು.
ಫಸ್ಟ್ ಮದುವೆ ಮಾಡಿಸ್ಬೇಕು.
ಅಲ್ಲ, ಈ ತರ ಸೀಸನ್ ಅಲ್ಲಿ ಇದ್ರಲ್ವಾ ಸಂಗೀತ ಮತ್ತೆ ಕಾರ್ತಿಕ ಇದ್ರು.
ಏ, ಅವ್ರು ಇವ್ರ ತರ ಬರಲ್ಲ ಅವ್ರು.
ಓಕೆ, ಇವ್ರ ತರ ಬರಲ್ಲ.
ಇವ್ರ ತರ ಬರಲ್ಲ ಅವ್ರು. ಇವ್ನ್ ಹಿಂದಿಂದೆ ಹೋಗಕ ಕಾವು ಕಾವು ಅನ್ನಕ, ಅವಳು ಬೇಡ ಅನ್ನಕ ಕರೆಕ್ಟ್ ಆಗೈತೆ. ಅವ್ರಿಬ್ರು ಮದುವೆ ಮಾಡಿಸಿದ್ರೆ ಕರೆಕ್ಟ್ ಆಗಿರ್ತದೆ.
ಓಕೆ, ಅಂದ್ರೆ ಒಳ್ಳೆ ಕಾ ಚೆನ್ನಾಗಿದೆ ಅಂತೀರ ಜೋಡಿ ಅವ್ರದ್ದು?
ಏ, ಜೋಡಿ ಸೂಪರ್ ಆಗೈತೆ.
ಜೋಡಿ ಸೂಪರ್ ಆಗಿದೆ. ಯಾರು ಚೆನ್ನಾಗಿ ಆಡಲ್ಲ ಹಾಗಾದ್ರೆ?
ಅಲ್ಲ, ಅವಳ ಯಾವಳು ಮಂಗಳೂರು, ಅವಳ ಹೆಸರೇನು?
ರಕ್ಷಿತಾ ಶೆಟ್ಟಿ.
ರಕ್ಷಿತಾ ಶೆಟ್ಟಿ. ಅವಳು ಚೆನ್ನಾಗ್ ಆಡಲ್ಲ. ಸುಮ್ನೆ ಮಾತಿಗೆ ಮುಂಚೆ ಲೈಕ್ ಲೈಕ್ ಅಂದ್ರೆ ಏನು?
ಯಾಕೆ? ಹಾ.
ರೀಸನ್ ಇರ್ಬೇಕಲ್ಲ. ಬರೀ ತಿನ್ನೋದ್ರಲ್ಲೇ ಇರ್ತಿತ್ತು ಅವಳು ಚಿಂತೆ, ಕರೆಕ್ಟಾ?